ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಿಮಗೆ ಒಂದು ಅತಿ ಮುಖ್ಯವಾಗಿರೋ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದ್ರೆ, ನಾನು ಈ ಹಿಂದೆಯೇ ಒಂದು ವಿಡಿಯೋದಲ್ಲಿ ಸುದ್ದಿ ಮಾಡಿದ್ದೆ. ನಮ್ಮ ದೇಶ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಾದ್ರೆ ನಮ್ಮ ದೇಶದಲ್ಲಿರುವಂತಹ ಮುಖ್ಯವಾಗಿರುವಂತಹ ಮೂರು ಜಾತಿ ಜನಾಂಗದವರು, ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತರು. ಈ ಜನಾಂಗದಲ್ಲಿ ಕೆಲವರು ಕೂಲಿ ಮಾಡಿ ಜೀವನ ಮಾಡ್ತಿರ್ತಾರೆ, ಕೆಲವರು ಹುದ್ದೆಗಳಲ್ಲಿ ಇದ್ದು ಕೆಲಸ ಮಾಡ್ತಿರ್ತಾರೆ, ನೌಕರಿಗಳಲ್ಲಿ ಕೆಲಸ ಮಾಡ್ತಿರ್ತಾರೆ, ಇನ್ನು ಕೆಲವರು ಸರ್ಕಾರಿ ನೌಕರಿಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಯಾವುದೇ ಕೆಲಸ ಮಾಡ್ಕೊಂಡು ಹೋದ್ರೂ ಅವರು ಬದುಕು ಬಾಳ್ಬೇಕಾದ್ರೆ ದುಡಿಬೇಕು, ಸಂಪಾದನೆ ಮಾಡಬೇಕು. ಸಂಪಾದನೆ ಮಾಡಿರುವಂಥ ಹಣದಲ್ಲಿ ಅವ್ರು ಖರ್ಚು ಮಾಡಬೇಕು. ಊಟ, ವಸತಿ, ನಿದ್ದೆ, ಈ ಮೂರು ವಿಷಯಗಳಲ್ಲಿ ಊಟಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು, ಬಟ್ಟೆ ಬೇಕಾದರೆ ಬಟ್ಟೆಗಳನ್ನು, ಇರೋಕ್ಕೆ ಮನೆ ಕಟ್ಕೋಬೇಕಾದ್ರೆ ಆ ದುಡ್ಡನ್ನು ಸಂಪಾದನೆ ಮಾಡಿ ಹಾಕ್ತಿರ್ತಾರೆ. ಈ ಎಲ್ಲ ವಿಷಯಗಳಲ್ಲಿ ಖರ್ಚು ಮಾಡ್ತಾರಲ್ವ, ಖರ್ಚು 1000 ರೂಪಾಯಿ ಖರ್ಚು ಮಾಡಲಿ, 10,000 ಖರ್ಚು ಮಾಡಲಿ, ಲಕ್ಷ ರೂಪಾಯಿ ಖರ್ಚು ಮಾಡಲಿ, ಅವ್ರು ಮಾಡುವಂತಹ ಖರ್ಚುಗಳಲ್ಲಿ ಸರ್ಕಾರಕ್ಕೆ ತೆರಿಗೆ ರೀತಿಯಲ್ಲಿ ಹೋಗ್ತಿರ್ತಾರೆ. ಇಲ್ಲಿ ಇಲ್ಲಿ ಯಾರೋ ಬಂದ್ರಪ್ಪ ಜೀವನ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಅವ್ರು ಚೆನ್ನಾಗಿದ್ದಾರೆ ಅಂದ್ಕೊಳ್ಳಲ್ಲ. ಯಾರೊಬ್ಬರು ಕಷ್ಟಪಟ್ಟು ದುಡಿದು ಒಂದು ಯಾವುದೋ ಒಂದು ಜಾತಿಯವರು 1 ಕೋಟಿ ರೂಪಾಯಿ ಮನೆ ಕಟ್ತಾನಂದರೆ ಇಳಿದವರು ಸಂತೋಷ ಪಡಬೇಕು. ಯಾಕಂದರೆ ನಮ್ಮ ದೇಶಕ್ಕೆ ಆತ ಕೋಟಿ ರೂಪಾಯಿದು ಒಂದು ಮನೆ ಕಟ್ಟಿದ್ದಾನೆ ಅಂದರೆ ಸುಮಾರು ಅಂದರೆ ಒಂದು 15 ಲಕ್ಷವರೆಗೂ ತೆರಿಗೆ ಕಟ್ಟಿರ್ತಾನೆ. ನಮ್ಮ ದೇಶಕ್ಕೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಇಂತಹ ತೆರಿಗೆ ವಸೂಲು ಆಗ್ತಾ ಇರುತ್ತೆ. ಒಬ್ಬನು ಕೋಟಿ ರೂಪಾಯಿ ಖರ್ಚು ಸಂಪಾದನೆ ಮಾಡಿ ಮನೆ ಕಟ್ಟಿದರೆ, ಇನ್ನೊಬ್ಬನು 50 ಲಕ್ಷ ಸಂಪಾದನೆ ಮಾಡಲಿ, ಇನ್ನೊಬ್ಬನು ಯಾರೊಬ್ಬರು ಲಕ್ಷ ರೂಪಾಯಿ ಖರ್ಚು ಮಾಡ್ತಾನಂದರೆ, ಏನಾದರೂ ವ್ಯಾಪಾರ ಮಾಡ್ತಾನಂದರೆ ಆ ದೇಶಕ್ಕೆ ತೆರಿಗೆ ಹೋಗ್ತಾ ಇರುತ್ತೆ. ಹಾಗಾಗಿ ಈ ದೇಶದಲ್ಲಿರುವಂತಹ <clears throat> ಪ್ರತಿಯೊಬ್ಬ ನಾಗರಿಕನೂ ಕೂಡ ಅತಿ ಮುಖ್ಯವಾಗಿರೋದು ನಮಗೆ. ಅಂದರೆ ಆತ ಇಲ್ಲಿ ದುಡಿದು ಬದುಕಬೇಕಾದ್ರೆ ಸರ್ಕಾರಕ್ಕೆ ಆತ ಮಾಡುವಂಥ ಪ್ರತಿಯೊಂದು ರೂಪಾಯಿಗಳಲ್ಲಿ ಇಷ್ಟೊಂದು ತೆರಿಗೆ ಹೋಗ್ತಾ ಇರುತ್ತೆ. ಈ ರೀತಿ ಇರೋದ್ರಿಂದ ಜನಸಾಮಾನ್ಯರು ನಾವು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ ಏನಂದರೆ, ಇಲ್ಲಿ ಹಿಂದೂ ಆಗಲಿ, ಮುಸ್ಲಿಮ್ಸ್ರಾಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಕ್ರಿಶ್ಚಿಯನ್ಸು ಚೆನ್ನಾಗಿ ಸಂಪಾದನೆ ಮಾಡಿಕೊಂಡು ಒಳ್ಳೆ ಏನಪ್ಪ ಅವರು ಸ್ವಾಮಿ, ಅವ್ರು ಕೋಟ್ಯಾಂತರ ರೂಪಾಯಿ ಬಂಗ್ಲೆ ಕಟ್ಟಿದ್ದಾರೆ, ಒಳ್ಳೆ ಕಾರುಗಳಲ್ಲಿ ಓಡಾಡ್ತಾರೆ ಅಂದರೆ ಸಂತೋಷ ಪಡಿ. ಯಾಕಂದರೆ ಅವರು ಒಂದು 5 ಕೋಟಿದು ಇಲ್ಲ 10 ಕೋಟಿದು ಮನೆ ಕಟ್ಟಿದ್ದಾರೆ ಅಂದರೆ, 10 ಕೋಟಿದು ಮನೆ ಕಟ್ಟಿದ್ದಾರೆ ಸುಮಾರು 1 ಕೋಟಿ ರೂಪಾಯಿ ತೆರಿಗೆ ಹೋಗಿರುತ್ತೆ ಸರ್ಕಾರಕ್ಕೆ. ನೀವು ಹೊಟ್ಟೆ ಕಿಚ್ಚು ಪಡುವಂಗಿಲ್ಲ. ಸರ್ಕಾರಕ್ಕೆ ತೆರಿಗೆ ಹೋಗಿದೆ ಅಂದರೆ ನಿಮ್ಮ ಹತ್ರ ಯಾರು ಬಡವರಿದ್ದಾರೋ ಅವರು ಅದು ಸರ್ಕಾರಕ್ಕೆ ಹೋಗಿರೋ ಹಣದಲ್ಲಿ ಖರ್ಚು ಮಾಡ್ತಿರ್ತಾರೆ. ಸರ್ಕಾರ ಜನರಿಂದ ಕಲೆಕ್ಟ್ ಆಗಿರುವಂಥ ತೆರಿಗೆ ಹಣವನ್ನು ಮತ್ತು ಜನರಿಗೆ ನೀಡ್ತಾ ಇದೆ ಸರ್ಕಾರ ಅನ್ನೋದು ಒಂದು ಯಾವುದೇ ಒಂದು ವಿಷಯದಲ್ಲಿ ವಿದ್ಯಾಭ್ಯಾಸದ ರೀತಿಯಲ್ಲಿ ಆಗ್ಬೋದು, ರಸ್ತೆ ಕಾಮಗಾರಿಗಳ ಬಗ್ಗೆ ಆಗ್ಬೋದು, ಆರೋಗ್ಯದ ವಿಷಯದಲ್ಲಿ ಆಗ್ಬೋದು, ಸರ್ಕಾರ ಖರ್ಚು ಮಾಡ್ತಿರುತ್ತೆ. ಹಾಗಾಗಿ ಇಲ್ಲಿ ಹೊಟ್ಟೆ ಕಿಚ್ಚು ಮಾಡುವಂಥ ಕೆಲಸಗಳು ಮಾಡೋಕ್ಕೆ ಹೋಗಬಾರ್ದು. ಯಾವುದೇ ಜಾತಿಯವನು ಒಂದು ದೊಡ್ಡ ಐಷಾರಾಮಾಗಿ ಜೀವನ ಮಾಡ್ತಿದ್ದಾನೆ ಅಂದರೆ ಸಂತೋಷ ಪಡ್ಬೇಕು ನಾವೆಲ್ಲರೂ. ಅದೇ ರೀತಿ ಒಬ್ಬನು ಯಾರೋ ಒಬ್ಬನು ಉದ್ಯಮಿ ಒಳ್ಳೆ 100 ಜನಕ್ಕೆ ಕೆಲಸ ಕೊಟ್ಟಿರ್ತಾನೆ, ಒಳ್ಳೆ ಒಂದು ಸರ್ಕಾರಕ್ಕೆ ತೆರಿಗೆ ಹೋಗ್ತಾ ಇರುತ್ತೆ ಅವನಿಗೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ನೀವು ಒಂದು ವರ್ಷದಲ್ಲಿ ಯಾರೋ ಒಬ್ಬನು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾನೆ ಅಂದರೆ ಅವ್ನ ತೆರಿಗೆ ರೀತಿಯಲ್ಲಿ ಸರ್ಕಾರಕ್ಕೆ ಕನಿಷ್ಠ 10 ಲಕ್ಷ ಹೋಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಹೀಗಿರುವಾಗ ಆ ಮನುಷ್ಯ ನಮ್ಮ ದೇಶಕ್ಕೆ ಅತಿ ಮುಖ್ಯವಾಗಿರೋ ವ್ಯಕ್ತಿ ಅಂತ ಅರ್ಥ ಮಾಡ್ಕೋಬೇಕು. ಇಲ್ಲಿ ಅವನೇನಾದ್ರೂ ಹೆಚ್ಚು ಕಡಿಮೆ ಸತ್ತೋಗ್ಬಿಟ್ರೆ, ನೋಡಪ್ಪ ವರ್ಷಕ್ಕೆ 10 ಲಕ್ಷ ರೂಪಾಯಿ ತೆರಿಗೆ ಕಟ್ತಾವ್ರು, ಅವ್ನು ಸತ್ತೋಗ್ಬಿಟ್ಟ, ನಮ್ಮ ದೇಶಕ್ಕೆ ಲಾಸ್ ಆಯಿತು ಅಲ್ವಾ? ಈ ರೀತಿ ಯೋಚನೆ ಮಾಡಬೇಕು ಹೊರತು ಯಾವನು ಹಿಂದೂನೋ ಸತ್ತೋಗ್ಬಿಟ್ಟು ನಾವು ಹೋಗ್ಲಿ ಅಂತ ಕ್ಲಾಪ್ಸ್ ಹೊಡಿಬಾರ್ದು, ಮುಸ್ಲಿಮ್ಸ್ ಆಗಲಿ ಕ್ರಿಶ್ಚಿಯನ್ಸ್ ಆಗಲಿ. ಅದೇ ರೀತಿ ಮುಸ್ಲಿಮ್ಸ್ ಏನೋ ಒಂದು ಒಳ್ಳೆ ಉದ್ಯಮಿಯಲ್ಲಿ ಇರ್ತಾನೆ, ಕಷ್ಟದಲ್ಲಿ ಬಿದ್ದಿನ ಸತ್ತೋಗ್ಬಿಟ್ಟು ಅಂತ ಕ್ಲಾಪ್ಸ್ ಹೊಡಿಬಾರ್ದು. ಅಂದರೆ ಅವನಿಂದ ತೆರಿಗೆ ವಸೂಲಾಗ್ತಾ ಇರುತ್ತೆ ದೇಶಕ್ಕೆ. ಹಾಗಿರುವಾಗ ಫೀಲ್ ಆಗಬೇಕು, ಒಳ್ಳೆ ತೆರಿಗೆ ಕಟ್ಟುವಂಥ ವ್ಯಕ್ತಿ ಸತ್ತೋಗ್ಬಿಟ್ಟವಲ್ಲಪ್ಪ, ಇಂಥವ್ರಿಗೆ ನಾವು ಕಾಪಾಡ್ಕೋಬೇಕಾಗಿತ್ತು ಅಂತ ಯೋಚನೆ ಮಾಡಬೇಕು ಪ್ರತಿಯೊಬ್ಬರು ಅಷ್ಟೇ. ನಾನು ಉದಾಹರಣೆ ಕೊಟ್ಟಿದ್ದೇನೆ. ನಾನು ಒಂದು ಮನೆಯಲ್ಲಿ 10 ಜನ ದುಡಿತಿದ್ದಾರೆ ಅಂದರೆ 10 ಜನ ಈಕ್ವಲ್ ಆಗಿ ದುಡಿದ್ರೆ ಮಾತ್ರ ಆ ಮನೆ ಗಟ್ಟಿಮುಟ್ಟಾಗಿ ಆರ್ಥಿಕವಾಗಿ ಚೆನ್ನಾಗಿರುತ್ತೆ. ಅಕಸ್ಮಾತು ಆ ಮನೆಯಲ್ಲಿರೋ 10 ಜನ ದುಡಿಯೋರು 3 ಜನ ಏನಾದರೂ ಅನಾರೋಗ್ಯರಾದಾಗ 7 ಜನ ಮಾತ್ರ ದುಡಿತಿರ್ತಾರೆ, 4 ಜನ ಅನಾರೋಗ್ಯ 6 ಜನ ಮಾತ್ರ ದುಡಿತಿರ್ತಾರೆ. 6 ಜನ ಏನು ಮಾಡಬೇಕು ಗೊತ್ತಾ? ಈ 4 ಜನ ಯಾರು ಅನಾರೋಗ್ಯವಾಗಿರ್ತಾರೋ, ಕಷ್ಟದಲ್ಲಿರ್ತಾರೋ ಅವ್ರು ಸಹಾಯ ಮಾಡಿ ಮತ್ತೆ ಮುಂದಿನ ಪೊಸಿಷನ್ ತರಬೇಕು, ಹ್ಯಾಪಿಯಾಗಿ ಇಟ್ಕೋಬೇಕು. ಅಂದರೆ ಈ 10 ಜನನೂ ಒಬ್ರಿಗೊಬ್ರು ಹ್ಯಾಪಿಯಾಗಿ ಇರೋದಕ್ಕೆ ಅವಕಾಶ ಮಾಡಿಕೊಟ್ರೆ ಮಾತ್ರ 10 ಜನ ಚೆನ್ನಾಗಿ ದುಡಿತಾರೆ, ಆ ಮನೆ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಆ ರೀತಿ ನಮ್ಮ ದೇಶದಲ್ಲಿರುವಂಥ ಪ್ರತಿಯೊಬ್ಬ ಜನಸಾಮಾನ್ಯರು ಸಂತೋಷವಾಗಿ ಜೀವನ ಮಾಡಬೇಕು, ಸಂತೋಷವಾಗಿ ದುಡಿಬೇಕಾದ್ರೆ ಒಬ್ರಿಗೊಬ್ರು ಸಹಬಾಳ್ವೆಯಿಂದ ಸಂತೋಷವಾಗಿರಬೇಕು ಹೊರತು ಒಂದು ಜಾತಿಯ ಹೆಸರಲ್ಲಿ ನೋಡಿ, ಯಾರೋ ಒಬ್ಬರು ಬಂಗಾರದ ಅಂಗಡಿ ಇಟ್ಕೊಂಡಿರ್ತಾರೆ, ಆಚಾರ್ಯ ಆಗಿರ್ತಾನೆ. ಈ ಆಚಾರ್ಯಗಳಿಗೆ ಬಂಗಾರದ ಬಿಸ್ನೆಸ್ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿದು ಇದು ಮಾಡ್ತಿರ್ತಾರೆ ಅಂತೇಳಿ ಬೇರೆ ಬ್ರಾಹ್ಮಿನ್ಸ್ ಆಗ್ಬೋದು, ಬಲ್ಜಿಗಾಸ್ ಆಗ್ಬೋದು, ಗೌಡ್ರಾಗ್ಬೋದು, ಹೊಟ್ಟೆ ಕಿಚ್ಚು ಪಡಬಾರ್ದು. ಯಾಕಂದರೆ ಆತ ಒಂದು ಯಾವುದೋ ಒಂದು 10 ಕೋಟಿದು ವ್ಯಾಪಾರ ಮಾಡ್ತಾ ಇದ್ದಾನೆ ಒಂದು ವರ್ಷಕ್ಕಂದರೆ ಸುಮಾರು ತೆರಿಗೆ ಸರ್ಕಾರಕ್ಕೆ ಆತನಿಂದ ಹೋಗ್ತಿರುತ್ತೆ. ಸಂತೋಷ ಪಡಬೇಕು, ಆಯಿತಾ, ಗೌರವ ಕೊಡಬೇಕು, ಅಂತ ಮನುಷ್ಯನಿಗೆ VIP ಥರ ನೋಡಬೇಕು.
ಅರ್ಥ ಆಯ್ತಾ? ಯಾಕಂತ ಹೇಳಿದ್ರೆ ಇಲ್ಲಿ ಸ್ಪಷ್ಟವಾಗಿ ಮನುಷ್ಯರಿಗೆ, ನಮ್ಮ ಜನಸಾಮಾನ್ಯರಲ್ಲಿ ಅರ್ಥ ಆಗಬೇಕಾಗಿರೋ ವಿಷಯಗಳು ತುಂಬಾ ಇದ್ದಾವೆ. ಒಬ್ರಿಗೊಬ್ರು ಹೊಟ್ಟೆ ಕಿಚ್ಚುಪಡೋದು. ಒಬ್ಬ ನಿಮ್ಮ ಮನೆ ಮುಂದೆ ಜೋರಾಗಿ ಹೋಗ್ತಿರ್ತಾನೆ, ಒಳ್ಳೆ ಕಾರಲ್ಲಿ ಓಡಾಡ್ತಾ ಇರ್ತಾನೆ, ದಿನ ಸುಮಾರು ಒಂದು 2000 ರೂಪಾಯಿ ಡೀಸೆಲ್ ಹಾಕ್ಸ್ತಾ ಇರ್ತಾನೆ ಕಾರಲ್ಲಿ. ಅಂದರೆ ಅವ್ನಿಗೆ ನಮಸ್ಕಾರ ಹಾಕಿದ್ದು ಗೌರವ ಕೊಡಿ. ಯಾಕಂದರೆ 2000 ರೂಪಾಯಿ ಡೀಸೆಲ್ ಹಾಕ್ತಾನೆ ಅಂದರೆ ಸರ್ಕಾರಕ್ಕೆ ಸುಮಾರು ಅಂದರೆ ಒಂದು 600 ರೂಪಾಯಿ ತೆರಿಗೆ ರೀತಿಯಲ್ಲಿ ಹೋಗ್ತಾ ಇರುತ್ತೆ ಅವನಿಂದ. ಒಬ್ಬನಿಂದ 600 ರೂಪಾಯಿ ಸರ್ಕಾರಕ್ಕೆ ಹಣ ಹೋಗ್ತಿದೆ ಅಂದರೆ 600 ರೂಪಾಯಲ್ಲಿ ಸರ್ಕಾರ ತಿಂದ್ಬಿಡಲ್ಲ, ಸರ್ಕಾರ ನಡೆಸುವಂಥ ಮೋದಿಯವರು ತಿಂದ್ಬಿಡಲ್ಲ. ಮೋದಿಜಿಯವರು ಆ ಹಣವನ್ನು ಬಡ ರೈತರಿಗೆ ಆಗ್ಬೋದು, ಬಡ ಕುಟುಂಬದವ್ರಿಗಾಗ್ಬೋದು, ಯಾವುದೇ ಯಾವುದೋ ರೀತಿಯಲ್ಲಿ ಕಾಮಗಾರಿಗೆ, ರಸ್ತೆ ಕಾಮಗಾರಿಗೆ ಆಗ್ಬೋದು, ಯಾವುದೋ ಒಂದು ರೀತಿಯಲ್ಲಿ ಖರ್ಚು ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರಿಗೂ ನೋಡಿ, ಒಬ್ಬರು ಚೆನ್ನಾಗಿ ದುಡಿದು ಸಂಪಾದನೆ ಚೆನ್ನಾಗಿ ಮಾಡ್ತಾರೆ ಅಂದರೆ ಅವನ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕು, ಅವ್ರ ಸಂಸಾರದ ಬಗ್ಗೆ ಯೋಚನೆ ಮಾಡಬೇಕು, ಅವನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಬೇಕು. ನಾವು ಆ ರೀತಿ ಇರಬೇಕು, ಅರ್ಥ ಮಾಡ್ಕೊಳ್ಳಿ. ಆ ನನ್ನ ಮಗ ನೋಡಪ್ಪ, ಅವನು ಆಚಾರಿಯಾಗಿ ಹಿಂಗೆ ಮಾಡ್ತಾನೆ, ಏನು ಸಂಪಾದನೆ ಮಾಡ್ತಾನೆ ಅಂತ ಹೊಟ್ಟೆ ಕಿಚ್ಚು ಪಡಬಾರ್ದು. ಮತ್ತು ಗೌಡ್ರ ಮನೆಗಳು ನೋಡೋ ಹೆಂಗಿರ್ತಾರಪ್ಪ, ಅವ್ರಿಗೇನೋ ನೂರಾರು ಎಕರೆ ಜಮೀನು ಮಾಡಿಬಿಟ್ಟಿರ್ತಾರೆ ದೊಡ್ಡವ್ರಂತ ಇಲ್ಲಿ ಹೊಟ್ಟೆ ಕಿಚ್ಚು ಪಡೋದಲ್ಲ. ಆಗ ನೂರಾರು ಜನ ಎಕರೆ ಜಮೀನು ಇಟ್ಕೊಂಡು ನೂರಾರು ಜನಕ್ಕೆ ಕೆಲಸ ಕೊಡ್ತಿದ್ದಾರೆ ಅಂದರೆ ಅಷ್ಟು ಜನರಿಗೆ ಅವರು ಊಟ ಹಾಕ್ತಿದ್ದಾರೆ, ಅವ್ರು ದುಡ್ಡು ಕಷ್ಟಪಡ್ತಿದ್ದಾರೆ, ಅವ್ರಿಗೆ ಸರಿಯಾದ ರೀತಿಯಲ್ಲಿ ಕೂಲಿ ಕೊಡ್ತಾ ಇದ್ದಾರೆ, ಆ ಕೂಲಿಗೆ ತಕ್ಕಂತೆ ಹಣ ಕೊಡ್ತಿದ್ದಾರೆ ಅಂದರೆ ಅವ್ರು ಗೌರವಿಸಬೇಕು. ಈ ರೀತಿ ನಾನು ಈ ವಿಷಯಗಳೆಲ್ಲ ಏನಕ್ಕೆ ಹೇಳ್ತೀನಿ ಅಂದರೆ, ಈಗ ಮುಸ್ಲಿಂ ಸಮುದಾಯದಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಷಯ ಏನಂದರೆ, ಬಕ್ರೀದ್ ಹಬ್ಬಕ್ಕೆ ಹಜ್ ಯಾತ್ರೆ ಅಂತ ಮಾಡ್ತಾರೆ. ಈ ಹಜ್ ಯಾತ್ರೆಯಲ್ಲಿ ಮೊನ್ನೆ ಏನಾಗಿದೆ, ಈ ಹಿಂದೆ ಈ ವರ್ಷ ವರ್ಷಕ್ಕೊಮ್ಮೆ ಅವರು ಹಜ್ ಯಾತ್ರೆ 5 ದಿನ ಮಾಡ್ತಾರೆ. 5 ದಿನಕ್ಕೆ ಆ ಹಜ್ ಯಾತ್ರೆಯ ಸಮಯದಲ್ಲಿ ಸುಮಾರು ಕೋಟ್ಯಾಂತರ ಜನ ಸೇರಿದ್ದಾರೆ ಮೆಕ್ಕಾದಲ್ಲಿ. ಆದರೆ ಈ ವರ್ಷ ಏನಾಗಿದೆ ಗೊತ್ತಾ, ಅಲ್ಲಿ ಉಷ್ಣಾಂಶ ತುಂಬ ದಿಢೀರನೆ 52ರಿಂದ 54 ಡಿಗ್ರಿ ಸೆಂಟಿಗ್ರೇಡ್ಗೆ ಜಾಸ್ತಿಯಾಗಿ ಆ ಉಷ್ಣಕ್ಕೆ, ಆ ಬಿಸಿಲಿಗೆ ಅಲ್ಲಿ ಅವರ ದೇಹಕ್ಕೆ ಅಡ್ಜಸ್ಟ್ ಆಗದೆ 2700 ಜನ ಸತ್ತೋಗಿದ್ದಾರೆ. 2700 ಜನ ಅಂದರೆ ಎಲ್ಲಿ ನೋಡಿದ್ರು ಮೆಕ್ಕಾದಲ್ಲಿ ರಾಶಿ ರಾಶಿ ಶವಗಳು, ರಾಶಿ ರಾಶಿ ಜನ ಎಲ್ಲಂದರೆ ಅಲ್ಲಿ ಬಿದ್ದು ಸತ್ತೋಗಿದ್ದಾರೆ. 2700 ಜನ ರೀ, ಚಿಕ್ಕ ಸಂಖ್ಯೆ ಅಲ್ಲ. ಎಲ್ಲೋ ಒಂದು ಕಡೆ 10 ಜನ ಸತ್ತೋಗಿದ್ದಾರೆ, ಇಲ್ಲ 20 ಜನ, 80 ಜನ ಸತ್ತೋದ್ರು, 80 ಜನ ಸತ್ತೋದ್ರು ಅಂತ ಫೀಲ್ ಆಗ್ತೀವಿ ನಾವು. ಆದರೆ ಒಂದು ಧಾರ್ಮಿಕ ಹೆಸರಲ್ಲಿ ಹೋಗಿ ಇಲ್ಲಿಂದ ಇಲ್ಲಿಗೆ ಮೆಕ್ಕಾಗೆ ಹೋಗಿ ಅಲ್ಲಿ ಉಷ್ಣಾಂಶಕ್ಕೆ ತಡೆಯೋಕ್ಕೆ ಆಗದೆ, ಇಲ್ಲಿ ನೋಡಿ ನಾವು ನಮ್ಮ ಕರ್ನಾಟಕದಲ್ಲಿ ಆಗ್ಬೋದು, ನಮ್ಮ ದೇಶದಲ್ಲಿ ಈ ಸಲ 38ರಿಂದ 40 ಡಿಗ್ರಿವರೆಗೂ ಹೋಗಿತ್ತು. 30 ದಾಟಿದ್ರೆ ನಾವು ಉಷ್ಣಾಂಶಕ್ಕೆ ಇರೋಕ್ಕಾಗಲ್ಲ. ಅಂಥದ್ದು 52ರಿಂದ 54 ಡಿಗ್ರಿ ಸೆಂಟಿಗ್ರೇಡ್ಗೆ ಉಷ್ಣಾಂಶಕ್ಕೆ ಇಲ್ಲಿಂದ ಹೋಗಿರೋ ಜನ ಇಲ್ಲಿದೆ ತಡೆಯಲಾರದೆ ಉಷ್ಣಾಂಶಕ್ಕೆ, ಬಿಸಿಲಿಗೆ, ತಾಪಮಾನಕ್ಕೆ ಎಷ್ಟು ಜನ, 2700 ಜನ ಸತ್ತೋಗಿದ್ದಾರೆ. ಇನ್ನೂ ಕೆಲವು ನೂರಾರು ಜನ ಅವರು ಎಲ್ಲಿದ್ದಾರೆ, ಏನು ಅವರು ಅಲ್ಲೇನು ಅವ್ರದ್ದು ಏನೂ ಸಿಗ್ತಿಲ್ಲ, ಇದಾರೋ ಇಲ್ವೋ, ಸಂಪರ್ಕಕ್ಕೆ ಬರ್ತಿಲ್ಲ. ಅವರು ಏನಾಗಿರೋ ನೋಡಬೇಕು.
ಆ ಜನ ಸೇರಿರೋ ತುಳ್ಕೊಂಡು ಸತ್ತೋಗಿರೋ ಜನ ತುಂಬ ಜನ, ಉಷ್ಣಾಂಶಕ್ಕೆ ಸತ್ತೋಗಿರೋ ಜನ ಜಾಸ್ತಿ. ಆದರೆ ಒಂದು ಯೋಚನೆ ಮಾಡಬೇಕು ಸ್ನೇಹಿತರಲ್ಲಿ, ಎಲ್ಲಿ ಮೆಕ್ಕಾಕ್ಕೆ ಹೋಗೋರು ಎಲ್ಲ ತುಂಬ ಶ್ರೀಮಂತರಿಗೆ ಹೋಗ್ತಾರೆ. ದೊಡ್ಡ ದೊಡ್ಡ ವ್ಯಾಪಾರಗಳು ಮಾಡಿಕೊಂಡು, ದೊಡ್ಡ ದೊಡ್ಡ ವ್ಯಾಪಾರ ವಹಿವಾಟ ಮಾಡಿಕೊಂಡು ಯಾರ ಹತ್ರ ಜಾಸ್ತಿ ಹಣ ಇದೆಯೋ ಅವ್ರು ಮಾತ್ರ ಮೆಕ್ಕ ಯಾತ್ರೆ ಮಾಡ್ತಾರೆ. ಯಾಕಂದರೆ ಸುಮ್ಮನೆ ಬರಲ್ಲ. ಅಲ್ಲಿಗೆ ಹೋಗಿ ಬರಬೇಕಾದ್ರೆ ಮೆಕ್ಕ ಯಾತ್ರೆ ಅಂದರೆ ಸುಮಾರು 3 ಲಕ್ಷದಿಂದ ಒಂದು 2-3 ಲಕ್ಷ ಮೇಲೆ ಬರುತ್ತೆ ಖರ್ಚು. ಹಾಗಿರುವಾಗ ಅಷ್ಟು ಖರ್ಚು ಮಾಡಿ ಒಂದು 5 ದಿನಕ್ಕೆ 2-3 ಲಕ್ಷದ ಮೇಲೆ ಖರ್ಚು ಮಾಡ್ಕೊಂಡು ಹೋಗಿ ಬರ್ತಾರೆ ಅಂದರೆ ಹಣವಂತರು ಮಾತ್ರ ಹೋಗ್ತಾರೆ. ಈಗ ವಿಷಯ ಏನಂದರೆ, ಒಳ್ಳೆ ಒಳ್ಳೆ ಹಣವಂತರು ನಮ್ಮ ದೇಶಕ್ಕೆ ತೆರಿಗೆ ಕಟ್ಟುವಂತಹ ಜನ ಅಲ್ಲಿ ಹೋಗಿ ಸತ್ತೋಗಿದ್ದಾರೆ. 2700 ಜನರಲ್ಲಿ ನಮ್ಮ ದೇಶದ ಜನ ಬಂದ್ಬಿಟ್ಟು 175 ಜನ ಸತ್ತೋಗಿದ್ದಾರೆ. ಹೀಗಾಗಿ ಒಂದು ಇರಬೇಕು ನೋಡಿ, ಮೊದಲ ಕಾಲದಲ್ಲಿ ಒಂದು ಯಾತ್ರೆ ಮಾಡ್ತಾರೆ ಅಂದರೆ ಒಂದು ಧಾರ್ಮಿಕ ಹೆಸರಲ್ಲಿ ಅಲ್ಲಿ ಮೊದಲು ಸೇಫ್ಟಿ ಇದೆಯಾ? ಈಗ ನೋಡಿ, ಹಿಂದಿನ ಹಿಂದೂ ಯಾತ್ರೆ ಬದ್ರಿನಾಥ್ ಕೇದಾರನಾಥ್ ಕಡೆ ಹೋಗಿ ಹೆಚ್ಚು ಮಳೆಯಾಗಿ ಗುಡ್ಡಗಳೆಲ್ಲ ಬೆಟ್ಟ ಗುಡ್ಡ ಎಲ್ಲ ಅದು ಮಳೆ ಜಾಸ್ತಿಯಾಗಿ ಬಿದ್ದೋಗ್ಬಿಟ್ಟು ಅಲ್ಲಿ ಸುಮಾರು ಜನ ಸತ್ತೋಗ್ಬಿಟ್ರು ಮಳೆ ಸಮಯದಲ್ಲಿ ಕೂಡ ಹೋಗಿ. ಆದರೆ ಒಂದು ಯೋಚನೆ ಮಾಡ್ಬೇಕು ಸ್ನೇಹಿತರೆ, ನಾನು ಮೊದಲೇ ಹೇಳಿದೆ, ನಮ್ಮ ದೇಶಕ್ಕೆ ತೆರಿಗೆ ಕಟ್ಟುವಂತಹ ಜನ VIP ಥರ ತುಂಬ ಹಣಕಾಸಿನ ವ್ಯವಹಾರ ಮಾಡುವಂಥವ್ರು, ಆರ್ಥಿಕವಾಗಿ ಜಾಸ್ತಿ ವಹಿವಾಟು ಮಾಡುವಂಥವ್ರು, ನಾವು ಅವ್ರಿಗೆ ಕಾಪಾಡ್ಕೊಂಡು ಹೋಗೋ ರೀತಿಯಲ್ಲಿ ಇರಬೇಕು. ಅವ್ರ ಸೇಫ್ಟಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ಅದು ಹೇಗೆ ಅಂದರೆ, ಒಂದು ಮನೆಯಲ್ಲಿ 10 ಜನ ಇದ್ದಾರೆ ಅಂದರೆ ಅದರಲ್ಲಿ 3 ಜನ ಚೆನ್ನಾಗಿ ಒಂದೊಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಡ್ಬರ್ತಾರೆ ತಿಂಗಳಿಗೆ. ಉಳಿದವರು 5-5 ಸಾವಿರ 6-6 ಸಾವಿರ ಮಾಡ್ತಾರೆ. ಅಂದರೆ ನಾವು ಒಂದೊಂದು ತಿಂಗಳಿಗೆ ಲಕ್ಷ ರೂಪಾಯಿ ಸಂಪಾದನೆ ಮಾಡೋರಿಗೆ ಮನೆಯಲ್ಲಿರೋ 10 ಜನನೂ ಇಬ್ಬರು ಯಾರೋ ಒಂದೊಂದು ಲಕ್ಷ ಸಂಪಾದನೆ ಮಾಡ್ತಾರೆ ಅಂದರೆ 8 ಜನ ಎಷ್ಟು ಗೌರವಿಸ್ತಾರೆ. ಓ, ನಮ್ಮ ದೊಡ್ಡಣ್ಣ ನೋಡಪ್ಪ ಅಷ್ಟು ಸಂಪಾದನೆ ಮಾಡ್ತಾರೆ, ಅಣ್ಣ ಬನ್ನಿನ ಕುತ್ಕೊಳ್ಳಿನ ಅಂಥೇಳಿ ಅಣ್ಣನ ಕೆಲಸ ಎಲ್ಲ ಮಾಡ್ತಿರ್ತಾರೆ. ಆ ರೀತಿ ನಾವು ಕೋಟ್ಯಾಂತರ ರೂಪಾಯಿ ವಹಿವಾಟು ಮಾಡುವಂಥ ಮುಸ್ಲಿಮ್ಸಲ್ಲಿ ಇವತ್ತು ಅಲ್ಲಿ ಮೆಕ್ಕಾಕ್ಕೆ ಧಾರ್ಮಿಕ ಹೆಸರಲ್ಲಿ ಒಂದು ಏನು ಸಂಪ್ರದಾಯ ಇರುತ್ತೆ, ವರ್ಷಕ್ಕೊಮ್ಮೆ ಮೆಕ್ಕಾಕ್ಕೆ ಹೋಗ್ಬೇಕಂತ ಆ ಹೆಸರಲ್ಲಿ ಹೋಗಿ ಅಲ್ಲಿ ಉಷ್ಣಾಂಶ ಜಾಸ್ತಿ ಸತ್ತೋಗಿದ್ದಾರೆ. ಅದರಲ್ಲಿ 100ಕ್ಕಿಂತ ಜಾಸ್ತಿ ಆಗಿದೆ ನಮ್ಮ ದೇಶದಿಂದ ಹೋಗಿರೋ ಜನ ಸತ್ತೋಗಿರೋದು. ಅದರಲ್ಲಿ ಕರ್ನಾಟಕದವರು ಇಬ್ಬರು ಅಂತ ಸಾಬೀತಾಗಿದೆ. ಹಾಗಾಗಿ ನೋಡಿ ಸ್ನೇಹಿತರೆ, ನಾನು ಈ ವಿಷಯದಲ್ಲಿ ಹೇಳೋದು ಇಷ್ಟೇ, ನಾವು ಯಾವುದೇ ಧಾರ್ಮಿಕ ವಿಷಯಗಳಲ್ಲಿ ಹಿಂದೂ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ನೀವು ಅಲ್ಲಿ ಹೋಗ್ತೀರಂದರೆ ಅಲ್ಲಿ ಮೊದಲು ಸೇಫ್ಟಿ ಇದೆಯಾ? ನಾನು ಹಿಂದೆ ಎಲ್ಲ ನಾನು ಮಳೆ ಜಾಸ್ತಿ ಆದಾಗ ಎಲ್ಲ ವಿಷಯ ಹೇಳ್ತಿದ್ದೀನಿ. ಆಚೆ ಏನಾದರೂ ಹೋಗುವ ನೀವು ಒಂದು ಪ್ರಯಾಣ ಇಟ್ಕೊಂಡಿದ್ರೆ ದಯಮಾಡಿ ಒಂದು 3 ದಿನ ಮಳೆ ಜಾಸ್ತಿ ಇದ್ದಾಗ ಹೋಗಬೇಡಿ ಅಂತಿದ್ದೆ. ಮಳೆ ವಾತಾವರಣದ ಬಗ್ಗೆ ನಿಮಗೆ ಗಮನಕ್ಕೆ ತರ್ತಿದ್ದೆ ನಾನು. ಆ ರೀತಿ ಇವತ್ತು ಮೆಕ್ಕಾಗಿ ಹೋಗಿ ಸತ್ತೋಗಿದ್ದಾರೆ ನಮ್ಮ ಒಂದು 2700 ಜನ ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಆರ್ಥಿಕ ಒಂದು ಹಿಂದೆ ಹೋಗುತ್ತೆ ಅಂತ. ಯಾಕೆಂದರೆ ಒಬ್ಬೊಬ್ಬರು ಕೋಟ್ಯಾಂತರ ರೂಪಾಯಿ ವಹಿವಾಟು ಮಾಡುವಂತಹ ಜನ ಸತ್ತೋಗಿದ್ದಾರೆ ಇಲ್ಲಿ. ಇಲ್ಲಿ ನಾವು ಹಿಂದೂ ಮುಸ್ಲಿಮ್ಸ್ ಅಂತ ಬರಲ್ಲ, ನಮ್ಮ ದೇಶದ ಜನ ಅದು ಅತಿ ಮುಖ್ಯವಾಗಿರೋದು. ಒಂದು ದೇಶಕ್ಕೋಸ್ಕರ ಎಷ್ಟೋ ತೆರಿಗೆ ಟ್ಯಾಕ್ಸ್ ಕಟ್ತಾ ಅಂತ ಇರ್ತಾರೆ, ಅವ್ರಿಗೆ ನಾವು ಕಾಪಾಡ್ಕೊಂಡು ಹೋಗಬೇಕು. ಹಾಗಾಗಿ ನಾನು ಹೇಳೋದಿಷ್ಟೇ, ಈ ರೀತಿ ಹೋಗಿ ನೀವು, ಆದರೆ ಅಲ್ಲಿ ಸೇಫ್ಟಿ ಇದ್ದರೆ ಮಾತ್ರ ಹೋಗಿ ಸ್ನೇಹಿತರೆ. ಅಕಸ್ಮಾತ್ ಈ ರೀತಿ ಹೋಗೋರು ಹೋಗೋಕ್ಕೆ ಯೋಚನೆ ಮಾಡಿ ನಾನು ಅಂತ ಹೇಳ್ತೀನಿ. ಯಾಕಂದರೆ ಸುಮ್ಮನೆ ಅಲ್ಲಿ ನೋಡಿ, ಇವಾಗ ಇಷ್ಟು ಜನ ಸತ್ತೋಗಿದ್ದಾರೆ, ಅವ್ರ ಮನೆ ವಾತಾವರಣ ಹೇಗಿರುತ್ತೆ, ಅಲ್ಲಿ ಇವರು ಫೈನಾನ್ಸ್ ಆಗಿ ಕೆಲವು ಫ್ಯಾಕ್ಟ್ರಿಗಳು ಮಾಡ್ಕೊಂಡಿರ್ತಾರೆ, ಕೆಲವು ವಹಿವಾಟು ಇರ್ತಾರೆ, ಅಲ್ಲೆಲ್ಲ ಇವ್ರು ನಂಬ್ಕೊಂಡು ಎಷ್ಟೋ ಜನ ಇರ್ತಾರೆ ಬಡವರು. ನಮ್ಮ ಬಾಸ್ ಬರಲಿಲ್ಲ, ನಮ್ಮ ಯಜಮಾನ ಬರಲಿಲ್ಲ ಅಂತ, ಆ ಥರ ಯಜಮಾನನೇ ಸತ್ತೋಗ್ಬಿಟ್ರೆ ಮುಂದಿನ ಅವ್ರ ವಹಿವಾಟು ಎಲ್ಲ ಯಾರು ನಡ್ಸ್ಕೊಂಡು ಹೋಗ್ತಾರೆ ಅಂತಲ್ವಾ. ಸುಮ್ಮನೆ ಹಣ ಇದೆ ಅಂತ ಹೋಗೋದಂತಲ್ಲ, ದೇವ್ರು ನೋಡಿ ಸ್ನೇಹಿತರೆ. ನಾನು ಹೇಳೋದು ಒಂದು ಇಷ್ಟ ನಿಮಗೆ, ನನಗೆ ನಾನು ಹೇಳೋದು ಇಷ್ಟ ಆಗುತ್ತೋ ಇಲ್ವೋ ಸ್ನೇಹಿತರೆ ಗೊತ್ತಿಲ್ಲ, ಆದರೆ ಒಂದು ಹೇಳ್ತೀನಿ ನೋಡಿ, ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ಎಲ್ಲಿದ್ದರೂ ನೀವಿರೋ ಜಾಗದಲ್ಲಿ ಎಲ್ಲ ಕಡೆ ದೇವ್ರು ಇರ್ತಾರೆ. ಎಲ್ಲೋ ದೇವ್ರು ಹುಡ್ಕೊಂಡು ಹೋಗಿ ಸತ್ತೋಗೋದು ಇಷ್ಟ ಆಗಲ್ಲ. ನೋಡಿ, ಅಯ್ಯಪ್ಪ ಸ್ವಾಮಿ ಶಬರಿಮಲೆಯದು ಸಮಯದಲ್ಲಿ ಎಷ್ಟು ವಾಹನಗಳು ಆಕ್ಸಿಡೆಂಟ್ಗಳು, ಅಪಘಾತಗಳಾಗಿ ಎಷ್ಟು ಜನ ಸತ್ತೋಗ್ತಾರೆ ದಾರಿ ಮಧ್ಯಗಳಲ್ಲಿ, ಅರ್ಥ ಮಾಡ್ಕೊಳ್ಳಿ. ಆ ರೀತಿ ಒಂದು ದೇವರ ಹೆಸರಲ್ಲಿ ಎಲ್ಲೋ ಹೋಗಿಬಿಟ್ಟು ಪ್ರಯಾಣಿಗಳು ಸಾಯೋಕ್ಕಿಂತ ನೀವಿರೋ ಜಾಗದಲ್ಲಿ ಮನಸ್ಸು ಪರಿಶುದ್ಧವಾಗಿ ಇಟ್ಕೊಂಡು ಆ ದೇವರ ಫೋಟೋ ಇಟ್ಕೊಂಡು ಆ ದೇವರ ಜಪ ಮಾಡಿ ಸಾಕು. ಆ ದೇವರ ಹೆಸರಲ್ಲಿ ನೀವು ಅಷ್ಟು ಅಲ್ಲಿಗೆ ಹೋಗಿ ಬರೋಕ್ಕೆ 10,000 ಬರುತ್ತೆ, 20,000 ಬರುತ್ತಾ, ಇಲ್ಲ ಮುಸ್ಲಿಮ್ಸ್ ಇವಾಗ ಮೆಕ್ಕಾಕ್ಕೆ ಹೋಗಿ 3 ಲಕ್ಷ ಖರ್ಚು ಬರುತ್ತಾ, ಆ 3 ಲಕ್ಷ ಅದೇ ದೇವರ ಹೆಸರಲ್ಲಿ ಒಂದು 3 ಜನ 3 ಫ್ಯಾಮಿಲಿಗಳಿಗೆ ಒಂದೊಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಕೊಡಿ. ಇಲ್ಲ ಅವ್ರ ಮನೆಗಳಲ್ಲಿ ಯಾರೋ ಮುಸ್ಲಿಮ್ಸ್ ಮನೆಗಳಲ್ಲಿ ನಿಮ್ಮ ಜನಾಂಗದಲ್ಲಿ ತುಂಬ ಅನಾರೋಗ್ಯದಿಂದ ಇದ್ದರೆ ಅವ್ರಿಗೆ ಹಾರ್ಟ್ ಸರ್ಜರಿ ಆಗಿರುತ್ತೆ ಅಂಥವ್ರಿಗೆ ಕೊಡಿ ಹೊರತು ನೀವೇ ಅಲ್ಲಿಗೆ ದೇವರು ಇದ್ದಾರಂತ ಎಲ್ಲೋ ಪ್ರಯಾಣ ಮಾಡಿ ನಿಮ್ಮ ಜೀವನಕ್ಕೆ, ನಿಮ್ಮ ಪ್ರಾಣಕ್ಕೆ ತೊಂದರೆ ಆಗಿ ಸತ್ತೋಗಿದ್ದೀರಂದರೆ ತುಂಬ ನೋವಾಗುವಂಥ ವಿಷಯ ಅದು ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಈ ರೀತಿ ದೇವರ ಹೆಸರಲ್ಲಿ ಎಲ್ಲೋ ಹೋಗಿ ಸತ್ತೋಗಕ್ಕೆ ತುಂಬ ಹೋಗೋಕ್ಕೆ ಹೋಗ್ಬಿಡಿ. ಆದಷ್ಟು ಸೇಫ್ಟಿಯಾಗಿರೋಕ್ಕೆ ಪ್ರಯತ್ನ ಪಡಿ. ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ, ಅಪ್ಪ ಅಮ್ಮ ಅವ್ರು ಏನಾಗಬೇಕು ಅಲ್ವಾ. ಇನ್ನೂ ಒಂದು ಕೆಲವು ಹುಚ್ಚು ಇದೆ, ಅಲ್ಲಿಗೆ ಹೋಗಿ ಸತ್ತೋಗ್ಬಿಟ್ರೆ ಒಳ್ಳೇದಾಗುತ್ತೆ ಅಂತ. ಅವೆಲ್ಲ ಹುಚ್ಚು ಮಾತುಗಳು ಸ್ನೇಹಿತರೆ. ಅಲ್ಲಿ ಹೋಗಿ ಸತ್ತೋದ್ರೆ ಸ್ವರ್ಗ ಅಂದರೆ ಎಲ್ಲರೂ ಈಗಲೇ ಸತ್ತೋಗ್ಬಿಡ್ತಾರೆ ಎಲ್ಲರೂ ಹೋಗಿ. ಏನು ಸತ್ತೋಗೋದಂದರೆ ಅಲ್ಲ, ಭೂಮಿ ಮೇಲೆ ಬದುಕು ನಾವು ಬಂದಿದ್ದೀವಿ ಅಂದರೆ ಏನೋ ಒಂದು ಸಾಧನೆ ಮಾಡಬೇಕು. ಒಂದು 10 ಜನಕ್ಕೆ ಕೆಲಸ ಕೊಡಿಸ್ಬೇಕು ನಾವು, ಒಂದು 10 ಜನಕ್ಕೆ ಊಟ ಹಾಕಬೇಕು, 10 ಜನಕ್ಕೆ ಅವ್ರ ನೋವನ್ನು ನಾವು, 10 ಜನರ ನೋವನ್ನು ನಾವು ಕಡಿಮೆ ಮಾಡಿಸ್ಬೇಕು, ಅವ್ರಿಗೇನೋ ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡಬೇಕು. ಯಾರೋ ನಮಗೆ ಇಲ್ಲದೆ ಇರೋದು ಏನೇನೋ ಹಾಕಿ 5 ಲಕ್ಷ ವಸೂಲು ಮಾಡ್ತವ್ರಂದರೆ ಆ ಥರ ಅವರು ಬೇಕೇ ಬೇಕು ಅಂದರೆ ಕೊಟ್ಬಿಡ್ಬೇಕು. ಆ ರೀತಿ ನಾವು ಯೋಚನೆ ಮಾಡೋ ರೀತಿಯಲ್ಲಿ ಇರಬೇಕು, ಅರ್ಥ ಮಾಡ್ಕೊಳ್ಳಿ. ಸರಿ, ತುಂಬ ನೋವಾದಂತಹ ಸಂಗತಿ ಇದು, ವಿಷಯ ಇದು. 2700 ಜನ ಸತ್ತೋಗಿದ್ದಾರೆ. ಒಂದು ದೇವರ ಆಚಾರ, ಯಾವುದೋ ಒಂದು ಆಚಾರ ವಿಚಾರದಲ್ಲಿ ಹೋಗೋದು ಸರಿಯಿಲ್ಲ ಅನಿಸುತ್ತೆ ಸ್ನೇಹಿತರೆ. ನೀವು ಮಾತ್ರ ದುಡ್ಡಿದ್ದು 2-3 ಲಕ್ಷ ಇಟ್ಕೊಂಡು ಮೆಕ್ಕಾಗಿ ಹೋಗ್ತೀರಲ್ವಾ, ಇಲ್ಲೇ ನಮಾಜ್ ಮಾಡಿ, ಮಸೀದಲ್ಲೇ ನಮಾಜ್ ಮಾಡಿ ಸಾಕು. ಅಲ್ಲಿಗೆ ಹೋಗಿ ಬರೋ ಖರ್ಚಲ್ಲಿ 3 ಜನ 3 ಫ್ಯಾಮ್ಲಿಗಳಿಗೆ ಇಲ್ಲ ಒಂದು 10 ಜನ ಫ್ಯಾಮ್ಲಿಗಳಿಗೆ ನೀವು ಸಹಾಯ ಮಾಡಿ. ಅವ್ರ ಮನೆಗಳಲ್ಲಿರುವಂಥ ಹೆಣ್ಮಕ್ಳಿಗೆ ಮದುವೆ ಮಾಡೋಕ್ಕೆ ಸಹಾಯ ಮಾಡಿ. ಅವ್ರ ಮನೆಗಳಲ್ಲಿರುವಂಥ ದೊಡ್ಡವರಿಗೆ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೆ, ಅವ್ರಿಗೆ ಆ ಹಣ ಖರ್ಚು ಮಾಡಿ ಸಾಕು, ನಿಮಗೆ ಅದರಲ್ಲೇ ಸ್ವರ್ಗ ಸಿಗುತ್ತೆ. ಅದನ್ನು ಬಿಟ್ಟು ನೀವು ದೇವರ ಹೆಸರಲ್ಲಿ ಅಷ್ಟು ದೂರ ಪ್ರಯಾಣ ಮಾಡಿ ಬರೀ ಕೇವಲ ಒಂದು 5 ದಿನ 10 ದಿನಕ್ಕೋಸ್ಕರ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ. ಖರ್ಚು ಮಾಡಿ ಸ್ನೇಹಿತರೆ, ಆದರೆ ನೀವು ಅಲ್ಲಿಗೆ ಹೋಗಿ ಪ್ರಾಣ ಕಳ್ಕೊಳ್ಳೋದಂದರೆ ಇದು ಮನಸ್ಸು ಒಪ್ಕೊಳ್ಳಲ್ಲ. ಹಾಗಾಗಿ ದಯಮಾಡಿ ಸ್ನೇಹಿತರೆ, ಹಿಂದೂಗಳಾಗಲಿ ಮುಸ್ಲಿಮ್ಸ್ ಆಗಲಿ, ನೀವು ಯಾತ್ರೆಗಳು ಮಾಡ್ತಿರೋ ಧಾರ್ಮಿಕ ಕ್ಷೇತ್ರಗಳಿಗೆ ಆ ಯಾತ್ರೆ ಸೇಫ್ಟಿ ಇದ್ದರೆ ಮಾತ್ರ ಹೋಗಿ, ಸೇಫ್ಟಿ ಇಲ್ಲಾಂದರೆ ಹೋಗಬೇಡಿ. ಯಾವ ಸ್ವಾಮಿಗೆ ನೀವು ಪೂಜೆ ಮಾಡಿ, ಯಾವ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀರಾ, ಯಾವೆಲ್ಲ ಹೆಸರಲ್ಲಿ ನೀವು ಹೋಗ್ತೀರಾ, ಅವ್ರ ಹೆಸರಲ್ಲಿ ಬಡವ್ರಿಗೆ ಸಹಾಯ ಮಾಡಿ, ನೀವು ಸೇಫ್ಟಿ ಇರ್ತೀರಾ, ದೇವರು ಒಪ್ಕೊತಾನೆ. ಆದರೆ ಮನಸ್ಸು ಸರಿಯಾಗಿ ಇಲ್ಲದೆ, ಮನಸ್ಸು ಪರಿಶುದ್ಧವಾಗಿ ಇಲ್ಲದೆ, ತಾಯಿಗೆ ಸರಿಯಾಗಿ ನೋಡ್ಕೊಳ್ಳಲ್ಲ, ತಮ್ಮನ ಸರಿಯಾಗಿ ನೋಡ್ಕೊಳ್ಳಲ್ಲ, ತಮ್ಮ ಒಬ್ಬನ ಕಷ್ಟದಲ್ಲಿ ಇರ್ತಾನೆ, ಇಲ್ಲ ಅಣ್ಣ ಒಬ್ಬನ ಕಷ್ಟದಲ್ಲಿ ಇರ್ತಾನೆ, ಅಣ್ಣನ ಮಕ್ಳಿಗೆ ಸಹ ಮದುವೆ ಮಾಡೋಕ್ಕೆ ಆಗದೆ ಪರದಾಡ್ತಾ ಇರ್ತಾನೆ, ಆ ಅಣ್ಣನ ಮಕ್ಕಳ ಹೆಣ್ಮಕ್ಳು ವಯಸ್ಸಾಗಿ ಬಂದುಬಿಟ್ಟಿರ್ತಾರೆ, ಅವ್ರಿಗೆ ಅವ್ರ ಬಗ್ಗೆ ತಲೆಗೆ ಹಾಕ್ಕೊಳ್ಳಲ್ಲ. ಆದರೆ ನೀವು ಮಾತ್ರ ಹಣ ಇದೆ ಅಂತೇಳಿ ನಿಮ್ಮ ಹಣದಲ್ಲಿ 3-4 ಲಕ್ಷ ಖರ್ಚು ಮಾಡಿ ಮೆಕ್ಕಾಗಿ ಹೋಗೋಕ್ಕಿಂತ ನಿಮ್ಮ ಅಣ್ಣನ ಮಕ್ಳಿಗೆ ಸಹಾಯ ಮಾಡಿ ಮದುವೆ ಮಾಡಿದ್ರೆ ದೇವ್ರು ನಿಮ್ಗೆ ಅಲ್ಲೇ ಸ್ವರ್ಗ ಕೊಡ್ತಾನೆ. ಅರ್ಥ ಮಾಡ್ಕೊಳ್ಳಿ, ಅಲ್ಲೇ ನಿಮಗೆ ನಿಮ್ಮ ಮನಸ್ಸು ಗೆದ್ಕೊತಾನೆ, ದೇವ್ರ ಮನಸ್ಸು ನಿಮ್ಗೆ ಗೆದ್ಕೊತೀರಾ. ಈ ರೀತಿ ಮಾಡಿ ಹೊರತು ಅಣ್ಣನ ಮಕ್ಳು ಹೆಂಗಾದ್ರೂ ಹೋಗಲಿ, ತಮ್ಮನ ಮಕ್ಳು ಎಲ್ಲಾದರೂ ಹೋಗಲಿ, ತಮ್ಮ ಯಾವುದೋ ಒಂದು ಬಿಸ್ನೆಸ್ ಮಾಡಿ ಲಾಸಲ್ಲಿದ್ದಾನೆ, ಅವನು ಹುಚ್ಚಿನ ಥರ ಓಡಾಡ್ತಾ ಇದ್ದಾನೆ, ಅವನ ಬಗ್ಗೆ ಗಮನ ಹಾಕ್ಕೊಳ್ದೆ ನೀವು ದೇವ್ರ ಹೆಸರಲ್ಲಿ ತ್ಯಾಗಗಳು ಮಾಡೋದು, ದೇವ್ರ ಹೆಸರಲ್ಲಿ ಯಾತ್ರೆಗಳು ಮಾಡೋದು, ದೇವ್ರ ಹೆಸರಲ್ಲಿ ಬಲಿಗಳು ಕೊಡೋದು ಏನೂ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ. ಮೊದಲು ನಿಮ್ಮ ಮನೆಯಲ್ಲಿ ಇರುವಂಥವ್ರಿಗೆ ಬ್ಯಾಲೆನ್ಸ್ ಮಾಡಿ, ಅಪ್ಪ ಅಮ್ಮನ ಮನಸ್ಸು ಗೆದ್ಕೊಳ್ಳಿ, ಅಣ್ಣ ತಮ್ಮದ್ರ ಮನಸ್ಸು ಗೆದ್ಕೊಳ್ಳಿ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಇದು ನನಗೋಸ್ಕರ ಅಲ್ಲ, ಎಲ್ಲರಿಗೋಸ್ಕರ. ನಿಮ್ಮ ಅಕ್ಕ ತಂಗಿಯರ ಮನಸ್ಸು ಗೆದ್ಕೊಳ್ಳಿ, ಅಕ್ಕಪಕ್ಕದವ್ರ ಮನಸ್ಸು ಗೆದ್ಕೊಳ್ಳಿ, ಅಲ್ಲಿ ಸಂತೋಷ ಹಬ್ಬಿಸಿ ನಿಮ್ಮಿಂದ 10 ಜನಕ್ಕೆ ಸಹಾಯ ಮಾಡಿ, ಅಲ್ಲಿ ಹೆಸರು ಗೆದ್ಕೊಳ್ಳಿ. ಆವಾಗ ನೀವು ದೇವರ ಯಾತ್ರೆಯಲ್ಲಿ ಹೋದರೆ ಸೇಫ್ಟಿಯಾಗಿ ಹೋಗಿ ಬರ್ತೀರಾ, ಮತ್ತು ಹೋಗೋ ಅವಶ್ಯಕತೆ ಇಲ್ಲ, ದೇವರು ನಿಮ್ಮ ಮನಸ್ಸು ಗೆದ್ಕೊಂಡಿರ್ತಾನೆ. ಅದನ್ನು ಬಿಟ್ಟು ತಮ್ಮ ಅಣ್ಣನ ಮಕ್ಕಳ ಬಗ್ಗೆ ತಲೆಗೆ ಹಾಕ್ಕೊಳ್ಳಲ್ಲ, ತಮ್ಮ ಕಷ್ಟದಲ್ಲಿದ್ದರೆ ನೋಡಲ್ಲ, ಅಪ್ಪ ಅಮ್ಮನಿಗೆ ಮಾತಾಡೋದಕ್ಕೆ ಹೆದರ್ತೀರಾ, ಇವೆಲ್ಲ ಇಟ್ಕೊಂಡು ನೀವು ಎಲ್ಲೋ ಮೆಕ್ಕಾಗಿ ಹೋಗಿದ್ರೆ ಏನು ಪ್ರಯೋಜನ ಆಗುತ್ತೆ ಹೇಳಿ? ಯಾವ ಪೂಜೆನೂ ಯಾವ ನಮಾಜು ಒಳ್ಳೇದಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಕೆಲವರು ಸರ್ ನಾನು ತಿರುಪತಿಗೆ ಹೋಗಿ ಹೋಗಿ 100 ಸಲ ದರ್ಶನ ಮಾಡಿದ್ರು ನನಗೆ ಏನೋ ಸರ್ ಕೆಲಸಗಳೇ ನಡೀತಿಲ್ಲ, ಏನು ಮಾಡೋದು, ಹುಚ್ಚನ ಆಗ್ತಾಯಿದೆ ಅಂತಾರೆ. ಏನಕ್ಕೆ ಆಗುತ್ತೆ ಹೇಳಿ? ಯಾರಿಗೂ ಅದು 1 ರೂಪಾಯಿ ಕೈ ಬಿಡಲ್ಲ. ಟೀ ಕೊಡಿಸಿದ್ರು ಟೀ ಕಾಸು ಖರ್ಚು ಮಾಡಲ್ಲ. ತಮ್ಮ ದುಡ್ಡು ಕೈ ತುಂಬ ದುಡ್ಡಿರುತ್ತೆ. ಫ್ರೆಂಡ್ಸ್ ಕೇಳ್ತಾರೆ, ಅದು ನನಗೆ ಯಾಕೋ ತುಂಬ ಫೈನಾನ್ಸ್ ಪ್ರಾಬ್ಲಮ್ ಇದೆಯೋ, ಹೆಂಡ್ತಿಗೆ ಚೆನ್ನಾಗಿಲ್ಲ, ಒಂದು 20,000 ಕೊಡಂದ್ರೆ ಒಂಥರ ಲಕ್ಷಗಳಿದ್ರೂ 10,000 ಕೈ ಬಿಡಲ್ಲ. ಅಂಥದ್ದು ಇನ್ನೆಲ್ಲಿ ಒಳ್ಳೇದಾಗುತ್ತೆ? ಮನಸ್ಸು ಶುದ್ಧವಾಗಿದ್ದರೆ ನೀವು ಇರೋ ನಿಮ್ಮ ಯೋಚನೆದಲ್ಲೇ ದೇವರಿದ್ದಾರೆ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಯೋಚನೆ ಇದೆ ನೋಡಿ. ಅಮಾವಾಸ್ಯೆ ದಿವಸ ಕತ್ತಲಲ್ಲಿರುವಂಥ ಕಪ್ಪು ಬಂಡೆಯಲ್ಲಿರುವಂಥ ಕಪ್ಪು ಇರುವೆ ಮಾಡುವ ಯೋಚನೆ ದೇವರ ಅರಿವು ಆಗುತ್ತೆ ಅಂಥದ್ದು ನಿಮ್ಮ ಮನಸ್ಸು ಏನಿದೆ ಅಂತ ಸ್ಪಷ್ಟವಾಗಿ ನಿಮ್ಮ ಮನಸ್ಸು ಇಲ್ಲದೆ ನೀವು ಎಷ್ಟು ನೂರಾರು ಅಲ್ಲ ಇಡೀ ಪ್ರಪಂಚದ ಯಾತ್ರೆಗಳೆಲ್ಲ ಮಾಡಿದ್ರು ನಿಮಗೆ ಒಳ್ಳೇದಾಗಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇವೆಲ್ಲ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನೀವು ಯಾವುದು ದೇವರ ಹೆಸರಲ್ಲಿ ಹೋಗಿ ಅಲ್ಲಿ ಹೋಗಿ ಪ್ರಾಣ ಕಳ್ಕೊಳ್ಳೋಕ್ಕಿಂತ ಇರೋ ಜಾಗದಲ್ಲೇ 4 ಜನಕ್ಕೆ ಆ ದುಡ್ಡು ಖರ್ಚು ಮಾಡಿ ಬಡವರಿಗೆ ಸಹಾಯ ಮಾಡಿ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡೋದ್ರಿಂದ ನೀವು ಸೇಫ್ಟಿ ಇರ್ತೀರ, ನಿಮ್ಮನ್ನು ನಂಬ್ಕೊಂಡು ಇರುವಂತಹ ಹೆಂಡತಿ ಮಕ್ಕಳು ಸೇಫ್ಟಿ ಇರ್ತಾರೆ, ಅಪ್ಪ ಅಮ್ಮ ಸೇಫ್ಟಿ ಇರ್ತಾರೆ. ಮತ್ತು ನೀವು ಅಂತ ಕೆಲವ್ರಿಗೆ ಕೆಲಸ ಕೊಡ್ತೀರಲ್ವ, ಅವ್ರಿಗೂ ಸಂತೋಷ ಆಗಿರ್ತಾರೆ. ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮಾಡಬೇಕಂತ ವಿಷಯ ನಿಮ್ಮ ಗಮನಕ್ಕೆ ತರೋಕ್ಕೆ, ಯಾಕಂದರೆ ಎಷ್ಟು ಜನ ಹೋಗಿ ಸತ್ತೋಗಿದ್ದಾರೆ ಅಂದರೆ ಇನ್ನು ಮುಂದೆ ನೀವು ಈ ರೀತಿ ಉದಾಹರಣೆ ಆಗಬೇಡಿ. ಎಲ್ಲ ಹೋಗಿ ಸತ್ತೋಗಿರೋದು ಪ್ರಾಣ ಅದು ಬೆಲೆ ಗಮನದಲ್ಲಿ ಇಟ್ಕೊಳ್ಳಿ. ಅದರ ಜೊತೆಯಲ್ಲಿ ಯಾರಾದರೂ ಈ ರೀತಿ ಸಾಹಸಗಳು ಮಾಡೋಕ್ಕೆ ಹೋದಾಗ ಎಲ್ಲೋ ಏ ನೋಡಿ ನಾನು ಕೇದಾರನಾಥ್ ಹೋಗ್ತಾ ಇದ್ದೀನಿ, ಬದ್ರಿನಾಥ್ ಹೋಗ್ತಾ ಇದ್ದೀನಿ ಅಂದರೆ ಈ ಮಳೆಗಾಲದಲ್ಲಿ ಹೋಗಿ ಅಂತ ಸ್ವಲ್ಪ ಬುದ್ಧಿ ಪಾಠ ಮಾಡಿ ಅವ್ನು ಕಾಪಾಡ್ಕೊಳ್ರಿ, ಅವ್ನು ಕಾಪಾಡ್ಕೊಳ್ಳಿ. ನಿಮ್ಮ ತಮ್ಮ ಆದರೆ ಮಾತ್ರ ಕಾಪಾಡೋಲ್ಲ, ನಿಮ್ಮ ಸಹೋದರ, ನಿಮ್ಮ ಪಕ್ಕದ ಮನೆ ಅಂತಲ್ಲ, ನಮ್ಮ ದೇಶದ ಅವನು ನಮ್ಮ ದೇಶಕ್ಕೆ ತೆರಿಗೆ ಕಟ್ಟುವಂತಹ ವ್ಯಕ್ತಿ ಅವನು, ಅವನು ಕಾಪಾಡೋದು ನಮ್ಮ ಜವಾಬ್ದಾರಿ ಅಂತ ಯೋಚನೆ ಮಾಡಿ. ಒಂದು ಜಾತಿ ಆ ಮುಸ್ಲಿಮ್ಸ್ ಹೋಗ್ಲಿ ಬಿಡೋ ಅಂದ್ಕೊಳ್ಳೋದು, ಆ ಹಿಂದೂನ ಮುಸ್ಲಿಂ ಹೆಂಗಾದ್ರೂ ಹೋಗ್ಲಿ ಬಿಡೋ ಅಂತ ಅಂದ್ಕೊಳ್ಳೋದಲ್ಲ. ಎಲ್ಲರೂ ನಮ್ಮ ದೇಶದಲ್ಲಿರೋ ಪ್ರತಿಯೊಬ್ಬನೂ ಈ ದೇಶಕ್ಕೆ ತೆರಿಗೆ ಕಟ್ತಿರ್ತಾನೆ, ಅವನು ಕಾಪಾಡಿಕೊಳ್ಳೋ ಜವಾಬ್ದಾರಿ ಪ್ರತಿಯೊಬ್ಬರದ್ದು ಆಗಿರಬೇಕು ಅಂತ ಹೇಳ್ತಾ ಈ ಸುದ್ದಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಲೈಕ್ ಮಾಡಿ ನೋಡಿದ ತಕ್ಷಣ ಇದರ ಅನಿಸಿಕೆಯನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಕಿ ಯಾವುದೇ ಕ್ಯಾಸ್ಟದವರಾಗಲಿ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಾಗ ವಾತಾವರಣದ ಬಗ್ಗೆ ಯೋಚನೆ ಮಾಡಿ ನೀವು ಸ್ವಲ್ಪ ಸಲಹೆಗಳು ಕೊಡಿ. ಕೇಳಿದ್ರೆ ಅವ್ರ ಮನೆಯ ಕಡೆಯವರಿಂದ ಹೇಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.